Hi hello, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಅದೇನೆಂದರೆ, ಇವತ್ತು ನಾನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ನಿಮಗೂ ಆ ಜಾಗ ಇಷ್ಟ ಆಗ್ಬೋದು. ನೀವು ಮೂಡಿಗೆರೆಯಲ್ಲಿ ಇದ್ದ ನೀವು ಮೂಡಿಗೆರೆಯವರಾಗಿದ್ದರೆ ಆ ದೇವಸ್ಥಾನ ತುಂಬಾ ಗೊತ್ತಿರುತ್ತೆ ಗೊತ್ತಿರುತ್ತೆ ತುಂಬ ವಿಶೇಷವಾದ ದೇವಸ್ಥಾನ ಅದು. ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದ್ದಕ್ಕಿಂತಲೂ ಹಳೆಯ ದೇವಸ್ಥಾನ ಅಂತೆ. ಫಸ್ಟ್ ಟೈಮ್ ನಾನು ಅಲ್ಲಿಗೆ ಹೋಗ್ತಾ ಇರೋದು. ಈ ದೇವಸ್ಥಾನದ ಬಗ್ಗೆ ನಾನು ತುಂಬ ಕೇಳಿದ್ದೆ. ತುಂಬ ವಿಶೇಷ ಇರುವ ದೇವಸ್ಥಾನ. ಬನ್ನಿ, ನಿಮ್ಮನ್ನು ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ.
ನಾಗದೋಷ ಇದ್ದವರು ಈ ದೇವಸ್ಥಾನಕ್ಕೆ ಬರ್ಬೋದಂತೆ ನಂಗೆ ಗೊತ್ತಿರೋ ಪ್ರಕಾರ. ಇದು ಒಬ್ಬ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವರು ಒಬ್ಬ ರಾಕ್ಷಸನನ್ನು ಸಂಹರಿಸಿ ಅವರೇ ನೆಲೆ ನಿಂತ ಜಾಗ ಅಂತೆ. ಇದು ಹೇಮಾವತಿ ನದಿಯ ಪಕ್ಕದಲ್ಲೇ ಇದೆ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಆಯ್ತಾ. ಎಷ್ಟು ನಾವು ಇವಾಗ ಮಳೆಗಾಲದಲ್ಲಿ ಬಂದಿರೋದು, ನೀರು ಎಷ್ಟು ತುಂಬಿ ತುಳುಕ್ತಾ ಇದೆ ನೋಡಿ. ತುಂಬಾನೇ ಚೆನ್ನಾಗಿದೆ. ನಿಮಗೆ ಇಲ್ಲಿಗೆ ಬಂದರೆ ಮೈಂಡ್ ಫುಲ್ಲು ರಿಲೀಫ್ ಅನಿಸುತ್ತೆ. ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ. ನಿಮ್ಮದು ಏನಾದರೂ ಇಷ್ಟಾರ್ಥ ಈಡೇರಬೇಕಾದ್ರೆ ಈ ದೇವಸ್ಥಾನಕ್ಕೆ ಬಂದು ಹರಕೆ ಕಟ್ಕೊಂಡ್ರೆ ಎಲ್ಲ ಈಡೇರುತ್ತಂತ ಅಂತಾರೆ. ನಾನು ತುಂಬ ದಿನದಿಂದ ಈ ದೇವಸ್ಥಾನದ ಬಗ್ಗೆ ಕೇಳಿದ್ದೆ, ನಮ್ಮ ಅತ್ತೆಯವರು ಹೇಳ್ತಾ ಇದ್ರು. ಸೊ ನನಗೆ ಹೋಗೋಕ್ಕಾಗಿದ್ದಿಲ್ಲ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಹೋದೆ. ಆದ್ರೂ ನನಗೆ ಇಲ್ಲಿ ಹೋಗಬೇಕು ಹೋಗಬೇಕು ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ನೀವು ಯಾರಾದರೂ ಅಕ್ಕಪಕ್ಕ ಮೂಡಿಗೆರೆ ಪಕ್ಕ ಬ್ಯಾಂಗ್ಳೂರಲ್ಲಿದ್ರೂ ಈ ಜಾಗಕ್ಕೆ ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಮನಸ್ಸಿಗೆ ನೆಮ್ಮದಿ, ಖುಷಿ ಎಲ್ಲನೂ ಸಿಗುತ್ತೆ. ಈ ದೇವಸ್ಥಾನದ ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ, ಒಂದ್ಸತಿ ಚೆಕ್ಔಟ್ ಮಾಡಿ. ನೀವು ಮೂಡಿಗೆರೆಯಲ್ಲಿದ್ದರೆ, ಹತ್ರ ಚಿಕ್ಕಮಂಗ್ಳೂರಲ್ಲಿದ್ದರೆ ನೀವು ಒಂದ್ಸತಿ ವಿಸಿಟ್ ಮಾಡ್ಬೋದು. ಬ್ಯಾಂಗ್ಳೂರವರು, ಮೈಸೂರವರು ಯಾರು ಬೇಕಾದರೂ ಇಲ್ಲಿ ಬಂದು ಒಂದ್ಸತಿ ನೋಡ್ಕೊಂಡು ಹೋಗ್ಬೋದು. ಮನಸ್ಸಿಗೆ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಮೊದಲಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ tata, bye bye, see lots of lots of love, bye.